ನಮಸ್ತೆ ಸ್ನೇಹಿತರೆ, Mangalagowri ವ್ರತವನ್ನು ಆಚರಿಸುವ ವಿಧಾನ, ಪ್ರಯೋಜನ, ಮಂತ್ರ ಮತ್ತು ಮಹತ್ವ. ಭಗವಾನ್ ಶಿವ ಮತ್ತು ಮಾತಾ ಪಾರ್ವತಿಯ ಭಕ್ತಿಗೆ ಎಲ್ಲ ದಿನಗಳು ಮತ್ತು ತಿಂಗಳುಗಳು ಮುಖ್ಯವಾಗಿದ್ದರೂ ಶ್ರಾವಣ ಮಾಸಕ್ಕೆ ವಿಶೇಷ ಮಹತ್ವವಿದೆ. ಶ್ರಾವಣ ಮಾಸವು ಸಂಪೂರ್ಣವಾಗಿ ಶಿವನ ಭಕ್ತಿಗೆ ಮೀಸಲಾಗಿದೆ. ಶ್ರಾವಣ ಮಾಸದಲ್ಲಿ ಬರುವ ಮಂಗಳವಾರಕ್ಕೆ ವಿಶೇಷ ಮಹತ್ವವಿದೆ. ನಂಬಿಕೆಗಳ ಪ್ರಕಾರ Mangalagowri ವ್ರತವನ್ನು ಶ್ರಾವಣ ಪ್ರತಿ ಮಂಗಳವಾರ ಆಚರಿಸಲಾಗುತ್ತದೆ. ಪಾರ್ವತಿಯು ಶಿವನನ್ನು ಪಡೆಯಲು ಅನೇಕ ಉಪವಾಸಗಳನ್ನು ಮಾಡುತ್ತಾಳೆ ಎಂದು ಹೇಳಲಾಗುತ್ತದೆ. ಅದರಲ್ಲಿ Mangalagowri ವ್ರತವು ಒಂದು. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯವನ್ನು ಬಯಸಿ ಈ ಉಪವಾಸವನ್ನು ಆಚರಿಸುತ್ತಾರೆ. Mangalagowri ವ್ರತವನ್ನು ಪಾರ್ವತೀ ದೇವಿಯ ಆರಾಧನೆಗೆ ಸಮರ್ಪಿಸಲಾಗಿದೆ. ಮಗುವನ್ನು ಪಡೆಯುವ ಆಸೆಯಿಂದಲೂ ಯಾರಾದರೂ ಈ ಉಪವಾಸವನ್ನು ಆಚರಿಸಿದರೆ ಅವರ ಆಸೆ ಶೀಘ್ರದಲ್ಲೇ ಈಡೇರುತ್ತದೆ. ಈ ವ್ರತವನ್ನು ಆಚರಿಸುವುದರಿಂದ ವಿವಾಹಿತ ಮಹಿಳೆಯರು ಶಾಶ್ವತ ಅದೃಷ್ಟವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಹಾಗೆಯೇ ಯಾರಿಗಾದರೂ ವೈವಾಹಿಕ ಜೀವನದಲ್ಲಿ ತೊಂದರೆಯಾದರೆ ಅವರಿಗೂ ಈ ವ್ರತವು ತುಂಬ ಶುಭಕರವಾಗಿದೆ. ಮತ್ತೊಂದೆಡೆ ಅವಿವಾಹಿತ ಹುಡುಗಿಯರು ಈ ಉಪವಾಸವನ್ನು ಆಚರಿಸಿದರೆ ಅವರ ಅತ್ಯುತ್ತಮ ಪತಿಯನ್ನು ಪಡೆಯುವ ಬಯಕೆ ಶೀಘ್ರದಲ್ಲೇ ಈಡೇರುತ್ತದೆ. ಶ್ರಾವಣ ಮಂಗಳವಾರದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಇತ್ಯಾದಿಗಳನ್ನು ಮಾಡಿದ ನಂತರ ಉಪವಾಸದ ಪ್ರತಿಜ್ಞೆ ಮಾಡಬೇಕು. ಇದರ ನಂತರ ನಿಮ್ಮ ಮನೆಯ ದೇವರ ಕೋಣೆಯನ್ನು ಸರಿಯಾಗಿ ಸ್ವಚ್ಛಗೊಳಿಸಿ ಮತ್ತು ಪಾರ್ವತೀ ದೇವಿ ಮತ್ತು ಶಿವನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ. ಇದರ ನಂತರ ಪಾರ್ವತೀ ದೇವಿಗೆ ಕೆಂಪು ಬಣ್ಣದ ಬಟ್ಟೆಗಳನ್ನು ಅರ್ಪಿಸಿ. ನಂತರ ಹಿಟ್ಟಿನಿಂದ ದೀಪವನ್ನು ಮಾಡಿ ಮತ್ತು ಆ ದೀಪವನ್ನು ಬೆಳಗಿಸಿ. ಪೂಜಾ ವಿಧಿವಿಧಾನಗಳೊಂದಿಗೆ ಶಿವ ಪಾರ್ವತಿಯನ್ನು ಪೂಜಿಸಬೇಕು. ಈ ಉಪವಾಸದ ಸಮಯದಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇರಿಸಿ. ವೀಳ್ಯದೆಲೆ, ಲವಂಗ, ಏಲಕ್ಕಿ, ಹಣ್ಣು, ಪಾನ್, ಲಡ್ಡು, ಸುಮಂಗಲಿಯರು ಬಳಸುವ ವಸ್ತು ಮತ್ತು ಬಳೆಗಳಂತಹ ಹದಿನಾರು ವಿಧದ ಎಲ್ಲ ಪೂಜಾ ಸಾಮಗ್ರಿಗಳು. ಇದಲ್ಲದೆ ಐದು ಬಗೆಯ ಒಣ ಹಣ್ಣುಗಳು ಮತ್ತು ಏಳು ಬಗೆಯ ಧಾನ್ಯಗಳನ್ನು ಇಡಬೇಕು. ಇದಾದ ನಂತರ Mangalagowri ವ್ರತ ಕಥೆಯನ್ನು ಕೇಳಿ. ಪೂಜೆಯ ನಂತರ ಕುಟುಂಬದ ಸದಸ್ಯರಿಗೆ ಪ್ರಸಾದವನ್ನು ನೀಡಿ ಮತ್ತು ಅಗತ್ಯವಿರುವವರಿಗೆ ಹಣ ಮತ್ತು ಧಾನ್ಯಗಳನ್ನು ದಾನ ಮಾಡಿ. Mangalagowri ವ್ರತ ಮಂತ್ರ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇದಲ್ಲದೆ ನೀವು ಓಂ ಉಮಾ ಮಹೇಶ್ವರಾಯ ನಮಃ ಎಂಬ ಮಂತ್ರವನ್ನು ಸಹ ಪಠಿಸಬಹುದು. ನೀವು Mangalagowriಯನ್ನು ಸತತ ಐದು ವರ್ಷಗಳ ಕಾಲ ಪೂಜಿಸಿದ ವ್ರತವನ್ನು ಆಚರಿಸಿದ ನಂತರ ಐದನೇ ವರ್ಷದಲ್ಲಿ ಶ್ರಾವಣ ಮಾಸದ ಕೊನೆಯ ಮಂಗಳವಾರದಂದು ನೀವು ಈ ಉಪವಾಸದ ಉದ್ಯಾಪನವನ್ನು ಮಾಡಬೇಕು. ಉದ್ಯಾಪನವಿಲ್ಲದೆ ಈ ಉಪವಾಸವು ಪೂರ್ಣವಾಗುವುದಿಲ್ಲ. Mangalagowri ವ್ರತದ ಸಮಯದಲ್ಲಿ ಮಹಿಳೆಯರು ತಾಯಿಗೆ ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಹಿಟ್ಟು, ಲಡ್ಡುಗಳು, ಹಣ್ಣುಗಳು, ಪಾನ್, ವೀಳ್ಯದೆಲೆ, ಲವಂಗ, ಏಲಕ್ಕಿ ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸುತ್ತಲೇ ಇರಬೇಕು ಎಂಬುದನ್ನು ನೆನಪಿನಲ್ಲಿಡಿ. Mangalagowri ವ್ರತದಂದು ವಿವಾಹಿತ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯು ಮತ್ತು ಮನೆ, ಮಕ್ಕಳ ಸಂತೋಷ ಮತ್ತು ಶಾಂತಿಗಾಗಿ ಪಾರ್ವತಿ ದೇವಿಯನ್ನು ಪೂಜಿಸುತ್ತಾರೆ. ಉತ್ತಮ ಜೀವನ ಸಂಗಾತಿಯನ್ನು ಪಡೆಯಲು ಅವಿವಾಹಿತ ಹುಡುಗಿಯರು ಸಹ ಈ ದಿನ ಉಪವಾಸವನ್ನು ಆಚರಿಸುತ್ತಾರೆ. ಈ ಉಪವಾಸದ ಪ್ರಭಾವದಿಂದ ಮಕ್ಕಳಿಗೆ ಸಂಬಂಧಿಸಿದ ಸಮಸ್ಯೆಗಳು ದೂರಾಗುತ್ತವೆ ಎಂದು ಹೇಳಲಾಗುತ್ತದೆ. ಈ ಉಪವಾಸವು ಎಲ್ಲ ಆಸೆಗಳನ್ನು ಪೂರೈಸಲು ಬಹಳ ಪ್ರಯೋಜನಕಾರಿ ಎನ್ನುವ ನಂಬಿಕೆ ಇದೆ. ಇದರೊಂದಿಗೆ ಈ ದಿನದಂದು ಮಂಗಳಕರವಾದ ಯೋಗದಲ್ಲಿ ಪಾರ್ವತೀ ದೇವಿಯನ್ನು ಪೂಜಿಸುವುದರಿಂದ ಪ್ರತಿಯೊಂದು ಕಾರ್ಯವೂ ನೆರವೇರುತ್ತದೆ. Mangalagowri ವ್ರತ ಪರಿಹಾರ. ಅವಿವಾಹಿತ ಹುಡುಗಿಯರು ಈ ದಿನ ಓಂ ಗೌರಿ ಶಂಕರಾಯ ನಮಃ ಎಂದು ಮಂತ್ರವನ್ನು ಜಪಿಸಬೇಕು. ಹಾಗೆಯೇ ಉಪವಾಸವನ್ನು ಮಾಡಬೇಕು ಮತ್ತು ಸುಂದರಕಾಂಡವನ್ನು ಪಠಿಸಿ. ಈ ರೀತಿ ಮಾಡುವುದರಿಂದ ಮದುವೆಯ ಅಡೆತಡೆಗಳು ನಿವಾರಣೆಯಾಗುತ್ತದೆ ಮತ್ತು ಶುಭ ಫಲಗಳು ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಮದುವೆಗೆ ಅಡ್ಡಿ ಉಂಟಾದರೆ ಈ ದಿನ ಖಾಲಿ ಮಣ್ಣಿನ ಮಡಕೆಯನ್ನು ನದಿಯಲ್ಲಿ ತೇಲಿಬಿಡಿ. ಇದು ಶೀಘ್ರದಲ್ಲೇ ವಿವಾಹ ಪೂರ್ಣಗೊಳ್ಳಲು ಸಹಕರಿಸುತ್ತದೆ. Mangalagowri ವ್ರತವನ್ನು ಆಚರಿಸುವುದರಿಂದ ಆಗುವ ಪ್ರಯೋಜನಗಳು ಏನೆಂದು ತಿಳಿಯೋಣ. ಭವಿಷ್ಯ ಮತ್ತು ನರಪುರಾಣದ ಪ್ರಕಾರ ಈ ಉಪವಾಸವನ್ನು ಆಚರಿಸುವ ಮೂಲಕ ವಿವಾಹಿತ ಮಹಿಳೆಯರು ಶಾಶ್ವತ ಅದೃಷ್ಟವನ್ನು ಪಡೆಯುತ್ತಾರೆ. ಆದುದರಿಂದ ಈ ದಿನ ಮಾತಾ Mangalagowriಯನ್ನು ಪೂಜಿಸಿ. Mangalagowriಯ ಕಥೆಯನ್ನು ಕೇಳುವುದರಿಂದ ಫಲಪ್ರದವಾಗುತ್ತದೆ. ಜ್ಯೋತಿಷಿಗಳ ಪ್ರಕಾರ ಯಾರ ಜಾತಕದಲ್ಲಿ ವೈವಾಹಿಕ ಜೀವನದಲ್ಲಿ ಕೊರತೆ ಇದೆಯೋ ಅಥವಾ ಮದುವೆಯ ನಂತರ ಪತಿಯಿಂದ ವಿಚ್ಛೇದನ ಅಥವಾ ವಿಚ್ಛೇದನದಂತಹ ಅಶುಭ ಯೋಗವು ಸೃಷ್ಟಿಯಾಗಿದೆಯೋ ಅಂಥವರು Mangalagowri ವ್ರತವನ್ನು ಮಾಡಬೇಕು.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಉಮಾಮಹೇಶ್ವರಾಯ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಉಮಾಮಹೇಶ್ವರಾಯ ನಮಃ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಉಮಾಮಹೇಶ್ವರಾಯ ನಮಃ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.